ಬೆಂಗಳೂರಿನ ಗ್ಲೋಬಲ್ Vishnu Sahasranama ಸತ್ಸಂಗ ಫೆಡರೇಷನ್ನ ದಶಮಾನೋತ್ಸವ ಮತ್ತು ಅಖಿಲ ಭಾರತ ವಿಷ್ಣು ಸಹಸ್ರನಾಮ ಸಮಾವೇಶ ಉದ್ಘಾಟಿಸಲಾಯಿತು. ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ, ಶ್ರೀಮತಿ ಶಿವಶ್ರೀ ಸ್ಕಂದ ಇನ್ನು ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಎರಡು ದಿನದ ಕಾರ್ಯಕ್ರಮ ನಡೀತಾ ಇದ್ದು ಗಣ್ಯಾತಿ ಗಣ್ಯರು ಕೂಡ ಭಾಗವಹಿಸಿದ್ರು.
ಸಮೇತ ಈಗ ಕಾರ್ಯಕ್ರಮವನ್ನ ನಮ್ಮ ಸಂಸ್ಥೆಯ ಚೇರ್ಮನ್ ಆಗಿರುವಂತಹ ಶ್ರೀಯುತ ಶ್ರೀಧರ್ ಅವರು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ.
ಸಾಧಕರಿಗೆ ಸನ್ಮಾನ, ಕೃತಿ ಬಿಡುಗಡೆ, ಕಥನಗೋಷ್ಠಿ ಇದು ಕೂಡ ನಡೀತು.
ಇವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ.
ಇನ್ನು ವಿದ್ಯಾವಾಚಸ್ಪತಿ Dr Aralumallige ಪಾರ್ಥಸಾರಥಿ, ಹೀಗೆ ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಕೂಡ ಆ ಕಾರ್ಯಕ್ರಮಕ್ಕೆ ಅಲ್ಲಿ ಬಂದಿದ್ದರು. ಜೊತೆಗೆ ಚಲನಚಿತ್ರ ನಿರ್ದೇಶಕ TS Nagabharana, ಶಾಸಕ Ravi Subramanya, Brahmana Mahasabha ಅಧ್ಯಕ್ಷ ಎಸ್ ರಘುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂಥ ದೇವವಾಣಿ ಋಷಿವಾಣಿ Vishnu Sahasranama. ಕಲಿಯುಗದ ಕಲಿಮಲ ಸ್ಪರ್ಶ ಇಲ್ಲ ಅದೇ ದೇವವಾಣಿ ಋಷಿವಾಣಿ ಯಾವತ್ತಿಗೂ ಬಲಿಷ್ಠ. ಅಂಥ ದೇವವಾಣಿ ಋಷಿವಾಣಿ Vishnu Sahasranama. ಕಲಿಯುಗದ ಕಲಿಮಲ ಸ್ಪರ್ಶ ಇಲ್ಲ ಅದೇ Vishnu Sahasranama ಚಕ್ರ ಅಂತ ಮಾಡಿದ್ವಿ. ಹನ್ನೊಂದು ಕುಟುಂಬಗಳು ಹನ್ನೊಂದು ದಿನಗಳ ಸಹಸ್ರನಾಮ. We have to herald Vishnu Sahasranama, to celebrate Vishnu Sahasranama. ಬರೀ ಕೆಲಸಕ್ಕೆ ಬರದ ಜನಗಳನ್ನ ಹೊಗಳಿ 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 ನಾಲಿಗೆ ಹಾಳು ಬಿದ್ದೋಗಿದೆ, ಮನಸ್ಸು ಹಾಳಾಗೋಗಿದೆ. ದೇವರನ್ನ ಸ್ಮರಣೆ ಮಾಡಿಕೊಂಡು ಅವನನ್ನ ಪ್ರಶಂಸೆ ಮಾಡತಕ್ಕಂಥ ಒಂದು ಸಮಾರಂಭ ಮಾಡೋಣ ಅಂತ ಅನ್ನಿಸ್ತು. ಅಂತಹ ಸಮಾರಂಭಕ್ಕೆ ಮಹಾನುಭಾವರು ಬಂದಿದ್ದಾರೆ ಇವತ್ತಿನ ದಿನ. ರಾಮ್ಜಿ ದೇವತೆಗಳು ನಿಮ್ಮೆಲ್ಲರನ್ನ ಸ್ವಾಗತ ಮಾಡ್ತಾ, ಇದು ವಿಷ್ಣು ಸಹಸ್ರನಾಮದ ಭಕ್ತರ ಮಹೋತ್ಸವ ಸಮಾವೇಶ. ಇಲ್ಲಿ ಲೌಕಿಕದ, ಸಾಮಾಜಿಕದ ಮತ್ತೆ ವ್ಯರ್ಥದ ಒಂದೇ ಒಂದು ಸ್ಪರ್ಶ ಇಲ್ಲದೆ ಅನೇಕ ದಶಕಗಳಿಂದ ವರ್ಷಗಳಿಂದ Vishnu Sahasranama ಪಾರಾಯಣ ಮಾಡ್ತಾ ಜೀವನದಲ್ಲಿ ಮಾಗಿ ಬಾಗಿ ಪರಮಾತ್ಮನಿಗೆ ತಲೆ ಬಾಗಿ ನಿಜವಾಗಿರತಕ್ಕಂಥ ಭಜಕ ಭಕ್ತರಾಗಿರತಕ್ಕಂಥವರ ಸಮ್ಮಿಲನ ಆಯಿತು. ಪರಮ ಸಾತ್ವಿಕರಾಗಿರತಕ್ಕಂಥ, ಸಹೃದಯರಾಗಿರತಕ್ಕಂಥ, ಭಕ್ತಜನ ಬಂಧುಗಳಾಗಿರತಕ್ಕಂಥ ಎಲ್ಲ ದೇವ ಈ ಭೂಲೋಕದ ದೇವತೆಗಳು ನಿಮ್ಮೆಲ್ಲರನ್ನ ಸ್ವಾಗತ ಮಾಡ್ತಾ, ಇವತ್ತು ಕಲಿಯುಗ ಕಲಿಮಲ ಸ್ಪರ್ಶ, ಎಲ್ಲೆಲ್ಲೂ ದುಷ್ಟರ, ದುರ್ಮಾರ್ಗರ, ಭ್ರಷ್ಟರ, ನಷ್ಟರ, ಕಷ್ಟರ, ಸಂಕಷ್ಟರ ಹಾವಳಿ, ಲೂಟಿ. ಗಣಪತಿ ಬರ್ಕೊಂಡು ಭೀಷ್ಮಾಚಾರ್ಯ ಪ್ರಸ್ತುತಿ ಮಾಡಿ ಕೃಷ್ಣ ಮೊದಲ ಬಾರಿಗೆ ಆಲಿಸಿ ವಿಚಿತ್ರ ಆನಂದ ಸಂತೋಷವನ್ನು ಪಟ್ಟು ಪಾಂಡವರದನ್ನು ಅದ್ಭುತವಾಗಿರೋ ಅಭಿವ್ಯಕ್ತಿ ಮಾಡಿ ಧರ್ಮರಾಜ ಕೇಳ್ತಾನೆ, is it for the first time that you are rendering or is there earlier precedence for it? ಭೀಷ್ಮರ್ ಹೇಳ್ತಾರೆ, ಋಷಿ ಪರಿಗೀತಾನಿ. ದ್ವಾಪರದಲ್ಲಿ ಋಷಿಗಳು ತಪಸ್ಸು ಮಾಡುವಾಗ ಹೇಳ್ತಾ ಇದ್ದಂತ ತಪೋ ಮಂತ್ರ, ಸಿದ್ಧಿ ಮಂತ್ರ, ಭೇಷಜ ಮಂತ್ರ, ಮುಕ್ತಿ ಮಂತ್ರಪ್ಪ ಇದು.
ಇದು ಮಹಾಮಂತ್ರ, ಇದು ಮಹಾಮಂತ್ರಸ್ಯ. ಇಂಥ ಮಹಾಮಂತ್ರ Vishnu Sahasranama ಕಲಿಯುಗದ ಜನರ ಎಲ್ಲ ಪಾಪಗಳನ್ನ ಕ್ಷಿತೀಶ ಪಾಪನಾಶನ, ಭಯಕೃತ್ ಭಯನಾಶನ, ಎಲ್ಲ ಭಯಗಳನ್ನ ಪಾಪಗಳನ್ನ ನಿರ್ಮೂಲ ಮಾಡತಕ್ಕಂಥ ಒಂದೇ ಒಂದು ದಿವ್ಯೌಷಧ ಇದು ವಿಷ್ಣು ಸಹಸ್ರ.